ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಗಾಂಧೀಜಿ ಕಂಡ ಕನಸು ಸ್ವಚ್ಛ ಭಾರತ. ಈ ಸ್ವಚ್ಛ ಭಾರತ ಅನ್ನೋದು ಬರೀ ಹೆಸರಲ್ಲಿ ಮಾತ್ರ ಉಳಿದಿದೆ, ಇದು ಕಾರ್ಯಾಚರಣೆಯಲ್ಲಿ ಬರ್ತಾ ಇಲ್ಲ. ಈ ವಿಷಯ ಏನಕ್ಕಪ್ಪ ನಾ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ರಾಮದುರ್ಗ ನಗರ ಅಂದದ ಚಂದದ ನಗರ ಅಂತ ಎಲ್ಲರೂ ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ. ರಾಮದುರ್ಗ ನಗರದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಅತಿ ಹೆಚ್ಚು ಎದ್ದು ಕಾಣ್ತಾ ಇದೆ. ಏನಪ್ಪ ಅಂತಂದರೆ, ಸಾರ್ವಜನಿಕ ಶೌಚಾಲಯಗಳ ಕೊರತೆನೂ ಇದೆ, ಮತ್ತು ಇರುವಂಥ ಸಾರ್ವಜನಿಕ ಶೌಚಾಲಯಗಳನ್ನು ಪುರಸಭೆಯ ಸಿಬ್ಬಂದಿಗಳು ಸರಿಯಾದ ಕ್ರಮದಲ್ಲಿ ನಿರ್ವಹಿಸ್ತಾ ಇಲ್ಲ. ಎಲ್ಲಂದ್ರಲ್ಲಿ ಕಸ, ಶೌಚಾಲಯಗಳಲ್ಲಿ ಒಂದು ನೀರಿನ ವ್ಯವಸ್ಥೆ ಕರೆಕ್ಟಾಗಿಲ್ಲ, ಮಲ ವಿಸರ್ಜನೆಗೆ ಹೋದರೆ ಆ ಒಂದು ಬಾಂಡಿಗಳು ಕರೆಕ್ಟ್ ಇಲ್ಲ. ಯಾವುದೇ ಒಂದು ಶೌಚಾಲಯಗಳು ರಾಮದುರ್ಗದಲ್ಲಿ ಸುಮಾರು ಶೌಚಾಲಯಗಳು, ಒಂದಲ್ಲ ಎರಡಲ್ಲ, ಎಲ್ಲ ಶೌಚಾಲಯಗಳಲ್ಲೂ ಇರೋದು ಸ್ವಚ್ಛತೆ ಹಾಗೂ ನೀರಿನ ಕೊರತೆ, ಇನ್ನೂ ಹತ್ತು ಹಲವು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಈ ವಿಷಯದ ಬಗ್ಗೆ ನಮ್ಮ ಜೊತೆ ಇವತ್ತು ನಮ್ಮ ಜೊತೆ ಚರ್ಚಿಸಲು, ನಮ್ಮ ಜೊತೆ ಡಿಸ್ಕಷನ್ ಮಾಡಲು ಕನ್ನಡ ಸಂಘಟನೆಯ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷರಾದ ಶ್ರೇಯಸ್ ವಾಲಿ ಅವರಿದ್ದಾರೆ. ಶ್ರೇಯಸ್ ವಾಲಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನೀವು ರಾಮದುರ್ಗ ಮೂಲತಃ ರಾಮದುರ್ಗ ನಗರದವರು.
ಹೌದು.
ನಿಮ್ಮ ಬಾಲ್ಯದಲ್ಲಿ ರಾಮದುರ್ಗ ನಗರ ಹೇಗಿತ್ತು, ಇವಾಗ ಹೇಗಿದೆ, ನಿಮ್ಮ ಅನಿಸಿಕೆ?
ಅನಿಸಿಕೆ ಅನ್ನಕ್ಕೆ ಏನ್ರಿ ಸರ್, ಆ್ಯಕ್ಚುಲಿ ನೀವು ಹೇಳಿದ್ರಿ ಈಗ ಗಾಂಧೀಜಿ ಕಂಡ ಕನಸು ಸ್ವಚ್ಛ ಭಾರತ್ ಅಂತೇಳಿ. ಇವತ್ತು ಅದು ಸ್ವಚ್ಛ ಭಾರತದಿಂದ ನಾವೇನು ಸಾರ್ವಜನಿಕ ಶೌಚಾಲಯಗಳಲ್ಲಿ ಏನು ಮೂತ್ರಿಗಳಾಗಲಿ ಮಾಡಿ ಕಟ್ಸಿದಾರೆ, ಅದನ್ನು ಮತ್ತು ಹೆಂಗೆ ನಿರ್ವಹಣೆ ಮಾಡ್ಬೇಕು ಅನ್ನೋದು ನಮ್ಮ ರಾಮದುರ್ಗದಾಗ ಅಧಿಕಾರಿಗಳಲ್ಲಿ ಜನಗಳಿಗೂ ತಿಳಿಯಾಕತ್ತಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದರೆ ಮೊದಲಿಗೆ ಬಯಲು ಶೌಚಾಲಯ ಅಂತ ಹೋಗಿದ್ರು, ಈಗ ಬೇಡ ಬಯಲು ಶೌಚಾಲಯದಿಂದ ರೋಗ ರುಜಿನ ಬರ್ತಾವ ಅಂತ ಹೇಳಿ ಒಂದು ಸಾರ್ವಜನಿಕವಾಗಿ ಶೌಚಾಲಯ ಇರಲಿ ಅಂತೇಳಿ ಎಲ್ಲ ಪುರಸಭೆದವ್ರು ಮಾಡಿದ್ರು. ಅದನ್ನ ನಿರ್ವಹಣೆ ಇಲ್ಲದಕ್ಕಾಗಿ ಹೆಚ್ಚಿನ ರೋಗ ರುಜಿನಗಳು ನಮ್ಮ ಜನಕ್ಕೆ ಬರಾಕತ್ತಾವ ಈಗ. ಆಮೇಲೆ ಇನ್ನೊಂದು ಜನಗಳದ್ದು ತಪ್ಪೈತಿ ಅಂತ ಹೇಳ್ತೀನಿ ನಾನು. ಯಾಕಪ್ಪ ಅಂದ್ರೆ ಜನಗಳು ಅದನ್ನ ಸ್ವಚ್ಛತೆಯಿಂದ ಇಟ್ಕೋಬೇಕು.
ಹೌದು ಹೌದು ಹೌದು.
ಇದು ಒಂದು ಎಲ್ಲಪ್ಪ ಇದು ನಮ್ದು ನಮ್ದೇನಪ್ಪ ನಮಗೆ ಏನು ಉಪಯೋಗ ಮಾಡಕ್ಕೆ ಮಾಡ್ಯಾರ ಅಂತನೂ ತಲೆಯಾಗಿಲ್ಲ. ನಮ್ಮ ಮನಿದಿತ್ತಂದ್ರೆ ಚಂದಾಗಿ ಇರೋಣ ಅಂತ ಇದು ಮೈಂಡ್ಸೆಟ್ದಾಗ ಬಂದ್ಬಿಟ್ಟಾರ ಈಗ ತಲೆಯಾಗ. ಏನಪ್ಪ ಹೋಗೋನು ಎಷ್ಟು ಬೇಕಾದಂಗೆ ಹೋಗೋನು, ಸ್ವಚ್ಛತೆ ಎಲ್ಲ ಬರೋನು ಅಂತ ಹೇಳ್ಬಿಟ್ಟೈತೆ. ಆಮೇಲೆ ಇದಕ್ಕೆ ಏನಾಗ್ಬಿಟ್ಟೈತೆ, ನಮ್ಮ ಅಧಿಕಾರಿಗಳು ಸೊಪ್ಪಾಗತ್ತಾರ, ಅವರು ಅದಕ್ಕೆ ಚಂದಾಗ ಸ್ವಚ್ಛತೆಯನ್ನು ಗಮನ ಕೊಡಕತ್ತಿಲ್ಲ. ಅದನ್ನ ಯಾವುದೇ ರೀತಿಯನ್ನ ನಿರ್ವಹಣೆಗೆ ಏನು ಮುಂದಿನ ಕಾರ್ಯರೂಪಕ್ಕೆ ಅವರು ಏನೂ ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅದೇ ಶ್ರೇಯಸ್ ಅವರೇ, ಇವಾಗ ಈ ನಿರ್ವಹಣೆ ಒಂದು ಮೊದಲನೇ ಸಮಸ್ಯೆ ನಿರ್ವಹಣೆ ಇಲ್ಲ.
ಹೌದು,
ಈ ಸ್ವಚ್ಛತೆ ಸಮಸ್ಯೆಗೆ ಸಾರ್ವಜನಿಕರಿಂದನೂ ತಪ್ಪುಗಳಿವೆ.
ತಪ್ಪುಗಳಿದೆ.
ಸಾರ್ವಜನಿಕರ ಹೊಣೆನಾ ಅಥವಾ ಸಿಬ್ಬಂದಿಗಳ ಹೊಣೆನಾ ಅಥವಾ ಜನಪ್ರತಿನಿಧಿಗಳ ಹೊಣೆನಾ?
ಇದ್ರಾಗ ಮೂರು ಜನದ್ದು ಹೊಣೆಗಾರಿಕೆ ಐತಂತ ನಾ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ
ಆಬ್ವಿಯಸ್ಲಿ ನೀವು ಹೇಳೋದು ಕರೆಕ್ಟ್. ಯಾಕಂದ್ರೆ ಇವಾಗ ಒಂದೇನೋ ಒಂದು ಫೆಸಿಲಿಟಿ ಅಂದ್ರೆ ನೀವು ಹೇಳಿದ್ರಿ ಮೊದಲೆಲ್ಲ ಬಯಲು ಶೌಚಾಲಯ ಇತ್ತು, ಇವಾಗ ಸಾರ್ವಜನಿಕ ಶೌಚಾಲಯಗಳನ್ನ ಮಾಡಿದೆ ಅಂದಮೇಲೆ ಆ ಒಂದು ಸಾರ್ವಜನಿಕ ಶೌಚಾಲಯವನ್ನ ಮಾಡಲಿಕ್ಕೆ ಮನಸ್ಸಿಚ್ಛೆಯಿಂದ ಮಾಡಿದ್ದು ಜನಪ್ರತಿನಿಧಿಗಳು, ಅದನ್ನ ಕಾರ್ಯಗತ ಮಾಡಿದವರು ಸಿಬ್ಬಂದಿಗಳು, ಅದನ್ನ ವ್ಯವಸ್ಥಿತವಾಗಿ ಉಳಿಸ್ಕೋಬೇಕಾದಿದ್ದು ಸಾರ್ವಜನಿಕರು.
ಸಾರ್ವಜನಿಕ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು,
ಈ ಮೂರು ಜನ ಎಡವಟ್ಟಿನಿಂದ ನಗರದ ಸ್ವಚ್ಛತೆ ಹಾಳಾಗ್ತಾ ಇದೆ.
ನಗರ
ಏನಪ್ಪಾ ಅಂತಂದ್ರೆ ಈಗ ಜನಪ್ರತಿನಿಧಿಗಳು ಅದನ್ನ ವರ್ಷಕ್ಕೆ ವರ್ಷಕ್ಕೆ ಅಂತ ರೀಟೆಂಡರ್ ಮಾಡೋ ಬದಲು ನಿರ್ವಹಣೆಗೇನೆ ಹೆಚ್ಚಿನ ಒತ್ತು ಕೊಟ್ಟರೆ ಅದು ಒಳ್ಳೆಯದಾಗುತ್ತೆ. ಸಿಬ್ಬಂದಿಗಳು ಮುತುವರ್ಜಿ ವಹಿಸಿ ಇದು ನಮ್ಮ ನಮ್ಮ ಏನಪ್ಪ ನಮ್ಮ ಸಂಸ್ಥೆಗೆ ಬರುತ್ತೆ, ನಮ್ಮ ಇದಕ್ಕೆ ಬರುತ್ತೆ, ನಾವು ಇದನ್ನ ದಿನನಿತ್ಯ ನಾವು ಹೋಗಿ ಚೆಕ್ ಮಾಡಬೇಕು, ಪ್ರತಿದಿನ ನಾವು ಅದನ್ನ ಒಂದು ನಿರ್ವಹಣೆ ನಾವು ಮಾಡ್ಬೇಕು ಅನ್ನೋದು ಸಿಬ್ಬಂದಿಯವ್ರದ್ದಾಗಿರ್ಬೇಕು. ಆಮೇಲೆ ಇಲ್ಲ ಸಾರ್ವಜನಿಕರು ಯಾವ ರೀತಿ ಇರ್ಬೇಕಂದ್ರೆ, ಇವಾಗ ಸಾರ್ವಜನಿಕರು ನೀವು ಹೇಳಿದ್ರೆ ನಮ್ಮ ಮನೆ ಶೌಚಾಲಯ ಅಂದ್ರೆ ನಾವು ಯಾವ ರೀತಿ ನೀಟಾಗಿ ಇಟ್ಕೋತೀವಿ, ಅದೇ ರೀತಿ ಸಾರ್ವಜನಿಕ ಶೌಚಾಲಯಗಳಂದ್ರೂ ಅದನ್ನು ಕೂಡ ಅವರು ನೀಟಾಗಿ ಇಟ್ಕೋಬೇಕು.
ನೀಟಾಗಿ
ಇದು ಮೂರು ಜನ, ನೀವು ಹೇಳ್ದಂಗೆ ಮೂರು ಜನರದ್ದು ಹೊಣೆನೇ, ಜನಪ್ರತಿನಿಧಿ ಆಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು.
ಸಿಬ್ಬಂದಿ ವರ್ಗ.
ಇವಾಗ ಸುಮಾರು ಈ ಶೌಚಾಲಯ ಅಷ್ಟೇ ಅಲ್ಲ, ಕಸಾನು ಹಂಗೆ ಪುರಸಭೆಯಿಂದ ಕಸದ ಗಾಡಿಗಳು ಬರುತ್ತೆ, ಆದರೂ ಜನ ಕಸ ಮತ್ತೆ ರಸ್ತೆಗೆ ಹಾಕ್ತಾರೆ.
ಇಲ್ಲ, ಪುರಸಭೆಯಿಂದ ಬೆಳಗ್ಗೆನೂ ಒಂದು ಗಾಡಿ ಬರುತ್ತೆ ಸರ್. ಆಮೇಲೆ ಈಗ ಏನು ಸಾಯಂಕಾಲನೂ ಈಗ ತೇರ್ ಬಜಾರದಲ್ಲಿ ಅದು ವ್ಯವಸ್ಥೆ ಮಾಡಿದ್ದಾರೆ.
ಹೌದು,
ಸ್ವಚ್ಛತೆಗೆ ಮಹತ್ವ ಕೊಡಾಕತ್ತಾರ. ಅದೇನು ಎಲ್ಲಿ ಎಡವಾಕತ್ತಾರಪ್ಪ ಅಂತಂದ್ರೆ ಸಾರ್ವಜನಿಕ ಶೌಚಾಲಯ ಸ್ವಚ್ಛವಾಗಿಡೋದಕ್ಕೆ ಎಡವಾಕತ್ತಾರ. ಈಗೇನಲ್ಲಿ ಅಧಿಕಾರಿಗಳು ಹೇಳಿರ್ತಾರ, ಏನು ಅವ್ರು ಕೆಲಸ ಮಾಡೋದಿಲ್ಲ ಗೊತ್ತಿಲ್ಲ, ಇಲ್ಲ ನಮ್ಮ ಸಾರ್ವಜನಿಕರು ಅಷ್ಟು ಹೋಗಿ ಸ್ವಚ್ಛತೆ ಕಾಪಾಡಕತ್ತಿಲ್ಲೋ ತಿಳಿತಾ ಇಲ್ಲ. ಯಾಕಂದ್ರೆ ಇವತ್ತು ಎಷ್ಟೋ ಶೌಚಾಲಯಗಳನ್ನ ನೋಡಿದ್ರಿ ನೀವೇ, ಸಾರ್ವಜನಿಕ ಶೌಚಾಲಯ ಎಷ್ಟು ಅದಾವು, ಯಾವುದೇ ಕರೆಕ್ಟಾಗಿ ಈಗ ಸ್ವಚ್ಛತವಾಗಿ ಇಲ್ಲ ಇಲ್ಲ. ಈಗ ನಾವು ಅಲ್ಲಿ ಹೋಗಿ ರೋಗ ರುಜಿನ ತೊಗೊಂಬರೋದಾಗೈತಿ, ಅದು ಬಂದರು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಆಸ್ಪತ್ರೆ ವೈದ್ಯರಿಲ್ಲ. ಈ ನಮ್ನಿ ನಮ್ಮ ರಾಮದುರ್ಗ ಪರಿಸ್ಥಿತಿ ಆಗ್ಬಿಟ್ಟೈತಿ ಈಗ.
ಅದು ನಿಜ. ರಾಮದುರ್ಗ ತಾಲೂಕಿನಲ್ಲಿ ಯಾವುದೇ ಒಂದು ನುರಿತ ವೈದ್ಯರ ತಂಡ ಇಲ್ಲ. ಆಮೇಲೆ ಹೆಸರಿಗೆ ಮಾತ್ರ 100 ಹಾಸಿಗೆಯ ಒಂದು ಸರ್ಕಾರಿ ಆಸ್ಪತ್ರೆ, ಅಲ್ಲಿ ಹೋದರೆ ಬೆರಳೆಣಿಕೆಯಷ್ಟು ವೈದ್ಯರಿದ್ದಾರೆ.
ವೈದ್ಯರಿಲ್ಲ.
ನಿಜವಾಗ್ಲೂ ರಿಕ್ವೈರ್ಮೆಂಟ್ ಸ್ಟಾಫ್ ಇಲ್ಲ. ಆಮೇಲೆ ಇರೋರು ನೀಟಾಗಿ ಕೆಲ್ಸಕ್ಕೆ ಬರಲ್ಲ. 9 ಗಂಟೆಗೆ ಬರ್ಬೇಕಾದವ್ರು 11, 12 ಗಂಟೆಗೆ ಬಂದ್ರೂ ಯಾರು ಕೇಳಲ್ಲ. ಅವ್ರು 1 ಗಂಟೆಗೆ ಹೋಗೋರು ಆಗಲೇ ಬಂದು ಸುಮ್ಮನೆ ಸೈನ್ ಮಾಡಿ ಹೋದ್ರು ಯಾರು ಕೇಳೋರಿಲ್ಲ. ಆಮೇಲೆ ಅಲ್ಲಿ ವೈದ್ಯರು ಹೋದ ತಕ್ಷಣ ಇಲ್ಲಿ ಫೆಸಿಲಿಟಿ ಇಲ್ಲರಿ, ಬರ್ರಿ ನಮ್ಮ ಪ್ರೈವೇಟ್ ಹಾಸ್ಪಿಟಲ್ಗೆ ಅಂತಾರೆ. ಇದನ್ನು ಕೇಳಬೇಕಾದ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ನವರೇ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ದಯವಿಟ್ಟು ವೀಕ್ಷಕರೇ, ಇದನ್ನು ಒಂದು ದೊಡ್ಡ ಪ್ರಮಾಣದಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸಂಘಟನೆಯವರ ಜೊತೆ ಸೇರಿ ಇದನ್ನು ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಇದಕ್ಕೆ ಸಾರ್ವಜನಿಕರ ಸಹಕಾರವನ್ನು ಅಷ್ಟೇ ಮಹತ್ವದ್ದಾಗಿದೆ. ಆಮೇಲೆ ಇನ್ನೊಂದು ಶ್ರೇಯಸ್ ಅವರೇ, ಈ ಬಾರ್ನವರು ಕೂಡ ತಮ್ಮಲ್ಲಿ ಬರ್ತಕ್ಕಂಥ ತ್ಯಾಜ್ಯವನ್ನು ರಸ್ತೆಗೆ ಹಾಕ್ತಾ ಇದ್ದಾರೆ.
ಹೇಳಿ. ಹೌದಣ್ಣ, ಇದು ಗಮನಕ್ಕೆ ಬಂದಿದೆ ನಮಗೆ. ಏನಪ್ಪ ಅಂದರೆ ಈಗ ತ್ಯಾಜ್ಯ ವಸ್ತುಗಳಂತಂದರೆ ಅವರ ಎಲ್ಲ ಮುನ್ಸಿಪಾಲ್ಟಿಯಿಂದ ಪುರಸಭೆಯಿಂದ ಎಲ್ಲ ಗಾಡಿ ಬರ್ತಾ ಇದೆ.
ಹಾಂ,
ಆಮೇಲೆ ಅವ್ರು ಏನು ಬೇಕು ವ್ಯವಸ್ಥೆ ಎಲ್ಲ ಮಾಡ್ತಿದ್ದಾರೆ ಅವರು. ಆದರೂ ಕೂಡ ಎಷ್ಟೋ ನನಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋ ಬಂದಿದ್ದಾವೆ, ಆಮೇಲೆ ವಿಡಿಯೋಗಳು ಬಂದಿದ್ದಾವೆ.
ಹೌದು,
ಇದರಿಂದ ಅಲ್ಲಿರುವಂಥ ಸುತ್ತಮುತ್ತಲ ಪರಿಸರ ಹಾಳಾಗತೈತಿ. ಆದರೆ ಇವರು ಇದಕ್ಕೆ ಯಾವುದೂ ಕ್ರಮ ತೊಗೊಳತಿಲ್ಲ. ಇದನ್ನ ಆದಷ್ಟು ಬೇಗ ಮಾನ್ಯ ಪುರಸಭೆ ಮುಖ್ಯಾಧಿಕಾರಿಗಳಾಗಲಿ, ಆಮೇಲೆ ಅಲ್ಲಿ ಆಡಳಿತ ವರ್ಗದವರು, ಸಿಬ್ಬಂದಿಯವರು ಇದಕ್ಕೆ ಅವ್ರ ಮೇಲೆ ಕ್ರಮ ತಗೋಬೇಕು. ಆದಷ್ಟು ನಾವು ಸ್ವಚ್ಛ ಭಾರತ ಅಂತ ಹೇಳ್ತೇವೆ, ಸ್ವಚ್ಛ ರಾಮದುರ್ಗಕ್ಕೆ ಮಹತ್ವ ಕೊಡೋಣ ಎಲ್ಲರೂ ಅಂತೇಳಿ ಕೇಳ್ಕೊತಿದ್ದೇನೆ.
ಇದು ಒಂದು. ಈಗ ನೆಕ್ಸ್ಟ್ ನಾವು ಆಲ್ರೆಡಿ ನಮ್ಮ JBM ವಾಹಿನಿ ಮುಖಾಂತರ 2-3 ಸತಿ ಸುದ್ದಿಯನ್ನು ಬಿತ್ತರಿಸಿದ್ದೀವಿ.
ಹ್ಞೂ
ರಾಮದುರ್ಗದ ಶಕ್ತಿ ಕೇಂದ್ರ ಮಿನಿ ವಿಧಾನಸೌಧ, ಅಲ್ಲಿ ನಾವು ಎಷ್ಟೋ ಬಾರಿ ಹೋಗಿ ನಮ್ಮ JBM ಕ್ಯಾಮ್ರಾಯಿಂದ ಶೂಟ್ ಮಾಡಿ ಎಷ್ಟೋ ಸತಿ 2-3 ಸತಿ ನಾವು ಸುದ್ದಿ ಬಿತ್ತರಿಸಿ ಹೋಗಿ ಹಳೆ ಈಗ ಇವಾಗ ಎಲೆಕ್ಷನ್ನು ತಹಶೀಲ್ದಾರ್ ಚೇಂಜ್ ಆಗಿದ್ದಾರೆ.
ಹ್ಞೂ ಹೌದು.
ಇದಕ್ಕಿಂತ ಮೊದಲಿರುವಂಥ ತಹಶೀಲ್ದಾರ್ ಜೊತೆ ನಾವು ಡಿಸ್ಕಷನ್ ಮಾಡಿದಾಗ ನನಗೆ 15 ದಿನ ಟೈಮ್ ಕೊಡ್ರಿ, ನಾನೆಲ್ಲ ಮಾಡ್ತೀನಿ ಅಂತಂದರು. ಇವತ್ತಿನವರೆಗೂ ಯಾವುದೇ ಒಬ್ಬ ಅಧಿಕಾರಿಗಳು ಯಾವುದೇ ಒಂದು ಇದೂ ಇಲ್ಲ, ಅಲ್ಲಿ ಸ್ವಚ್ಛತೆ ಅನ್ನೋದಿಲ್ಲ.
ಹಾಂ, ಹೌದು.
ಸ್ವಚ್ಛತೆ ಬಿಟ್ಟಾಕ್ರಿ. ಒಂದು ದುರಂತದ ಕಥೆ ಏನಂದರೆ, ಮಿನಿ ವಿಧಾನಸೌಧದಲ್ಲಿ ಅಲ್ಲಿ ಅಧಿಕಾರಿಗಳು ಅಂದರೆ ಅಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸಿಬ್ಬಂದಿಗಳಿಗೇನೆ ಒಂದು ಮೂತ್ರಾಲಯ ಅಥವಾ ಶೌಚಾಲಯದ ವ್ಯವಸ್ಥೆ ಇಲ್ಲ.
ಏನು ಮಾಡೋದಣ್ಣ, ನಮ್ಮ ಆಡಳಿತ ಸೌಧ, ತಾಲೂಕು ಆಡಳಿತ ಸೌಧ ಈ ಪರಿಸ್ಥಿತಿ ಆದರೆ ಇನ್ನು ರಾಮದುರ್ಗ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗ್ಬೇಕು ಅನ್ನೋದು ನಮ್ಗೆ ಯಕ್ಷ ಪ್ರಶ್ನೆ ಆಗ್ಬಿಟ್ಟೈತಿ ಈಗ.
ಇನ್ನು ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು? ಶಕ್ತಿ ಕೇಂದ್ರಕ್ಕೆ ದಿನ ಬೆಳಗಾದ್ರೆ ಸಾವಿರಾರು ಜನ ಬರ್ತಾರೆ, ಅವರ ಪರಿಸ್ಥಿತಿ ಎಲ್ಲಿಗೆ ಬಂತು?
ಹೌದು.
ಆಮೇಲೆ ಕುಡಿಯೋ ನೀರಂತೂ ಮೊದಲೇ ಇಲ್ಲ.
ಅದೇ ಈಗ 2 ದಿನ ಹಿಂದೆ ಒಂದು ಸಾಮಾಜಿಕ ಜಾಲತಾಣ ಒಂದೊಂದು ಪೋಸ್ಟ್ ಹಾಕಿದ್ರು ಒಬ್ರು.
ಹಾಂ
ಏನಾಗಿತ್ತು ಅಲ್ಲಿ, ನಮ್ದು ಮಿನಿ ವಿಧಾನಸೌಧದ್ದೇ ತಾಲೂಕು ಆಡಳಿತ ಸೌಧದ ಒಂದು ಏನು ಸ್ವಚ್ಛತೆ ಬಗ್ಗೆ ಬೇರೆಯವರನವರು ನಮ್ಮ ಕನ್ನಡ ಪರ ಸಂಘಟನೆದವರು ಈ ವಿಚಾರವಾಗಿ ನನ್ನ ಜೊತೆ ಮಾತಾಡಿದ್ರು ಅವರು.
ಹಾಂ
ಏನು ವಿಧಾನಸೌಧ ಏನಪ್ಪ ಹಿಂಗಾಗ್ಬಿಟ್ಟೈತಿ, ಇಲ್ಲಿ ಯಾರೂ ಅಡ್ಡಾಡಂಗಿಲ್ಲ ಅಂದರೆ ಏನಪ್ಪ ಅಷ್ಟು ಎಲ್ಲೋ ಮೂಲೆಯಲ್ಲಿ ಉಗುಳಿದ್ದು, ಆಮೇಲೆ ಸ್ವಚ್ಛತೆ ಒಳಗೆ ಕಸ ಇರೋದಾಗಲಿ ಎಲ್ಲನೂ ಮಾತಾಡಿದ್ರು. ನೀವು ಒಂದು ಸಂಘಟನೆಯವರಾಗಿದ್ದು ಮಾಡಪ್ಪ, ಎಷ್ಟೋ ಸಂಘಟನೆಗಳು ನಿಮ್ಗಾರು ಗೊತ್ತಿದೆ, ಎಷ್ಟೋ ಸಂಘಟನೆ ಹೋಗಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ರಲ್ಲಿ, ಆಮೇಲೆ ಅಲ್ಲಿ ಕುಂದ್ರಕ್ಕೆ ಆಸನಗಳ ವ್ಯವಸ್ಥೆ ಮಾಡಿದಾರೆ, ಅದನ್ನ ಕಾಪಾಡ್ಕೊಂಡು ಹೋಗ್ತಾ ಇಲ್ಲ, ಅದು ಹಾಗೆ ಬಿದ್ದಿದಾವು, ನಿರ್ವಹಣೆ ಆಗ್ತಾ ಇಲ್ಲ,
ನಿರ್ವಹಣೆ ಆಗ್ತಾ ಇಲ್ಲ, ನಿರ್ವಹಣೆ ಆಗ್ತಾ ಇಲ್ಲ. ಒಂದು ಜನಸಾಮಾನ್ಯ ಹಿತರಕ್ಷಣಾ ಸಮಿತಿಯವರು ಇದೇ ಗಾಂಧಿ ಜಯಂತಿ ಪ್ರಯುಕ್ತ ಒಂದು ಸತಿ ಹೋಗಿ ಇಡೀ ಮಿನಿ ವಿಧಾನಸೌಧ ಆವರಣವನ್ನು ಸ್ವಚ್ಛಗೊಳಿಸಿ ಎಲ್ಲ ಅಲ್ಲಿ ಸಾರ್ವಜನಿಕರಿಗೆ ಕೂಡ್ಲಿಕ್ಕೆ ವ್ಯವಸ್ಥೆ, ಆಸನಗಳ ವ್ಯವಸ್ಥೆ ಮಾಡಿಕೊಟ್ರು. ಅವನ್ನ ಇವತ್ತಿನವರೆಗೂ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ನಿರ್ವಹಣೆ ಮಾಡ್ತಾ ಇಲ್ಲ.
ಮಾಡ್ತಿಲ್ಲ. ಇವತ್ತು ಅಲ್ಲಿದು ಹೇಳಿದ್ರಿ ನೀವು ವಿಧಾನಸೌಧದಲ್ಲಿ ಸ್ಥಳೀಯ ಅಧಿಕಾರಿಗಳಿಗೆ ಒಂದು ವ್ಯವಸ್ಥೆ ಇಲ್ಲ ಅಲ್ಲಿ ಅಂತ ಹೇಳ್ತಾರೆ.
ಹೌದೌದು, ಅಲ್ಲಿ ಅಧಿಕಾರಿಗಳಷ್ಟೇ ಅಲ್ಲ, ಸಿಬ್ಬಂದಿಗಳು, ಅಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸಿಬ್ಬಂದಿಗಳು, ಅಲ್ಲಿ ಸುಮಾರು ಡಿಪಾರ್ಟ್ಮೆಂಟ್ಗಳಿವೆ.
ಹೌದು.
ಮಿನಿ ವಿಧಾನಸೌಧ ಅಂದರೆ ಸುಮಾರು ಡಿಪಾರ್ಟ್ಮೆಂಟ್ಗಳಿವೆ. ಆಹಾರ ಇಲಾಖೆ ಇದೆ, ಆಮೇಲೆ ಶಿಶು ಅಭಿವೃದ್ಧಿ ಇದೆ, ಟ್ರೆಜರಿ ಇದೆ, ಆಮೇಲೆ ಸಬ್ ರಿಜಿಸ್ಟ್ರ್ ಇದೆ, ಚುನಾವಣಾ ವಿಭಾಗ, PWD ಎಲ್ಲ ಆಲ್ಮೋಸ್ಟ್ ಅದಕ್ಕೇ ಅದಕ್ಕೆ ಶಕ್ತಿ ಕೇಂದ್ರ ಅನ್ನೋದು ಎಲ್ಲ ಥರದ ಇಲಾಖೆಗಳಲ್ಲಿವೆ.
PWD, ಅಬಕಾರಿ, ಹೌದು.
ಒಂದು ಇಲಾಖೆಯಲ್ಲಿ ಡಿ ಗ್ರೂಪ್ರಿಂದ ಹಿಡಿದು ಗೆಸ್ಟೆಡ್ ಆಫೀಸರ್ವರೆಗೂ ಇದ್ದಾರೆ. ಅವರು ಕೂಡ ಅಲ್ಲಿ ಮೂತ್ರ ವಿಸರ್ಜನೆ ಮಾಡಬೇಕಂದ್ರೆ ಪೂರ ಆಫೀಸ್ ಬಿಟ್ಟು ಹೊರಗಡೆ ಬರಬೇಕು. ಅದನ್ನು ಕೂಡ ಅವ್ರಿಗೆ ನಮ್ಮ ಆಫೀಸು ನಾವೇ ಇಲ್ಲೊಂದು ಶೌಚಾಲಯ ಮಾಡ್ಕೋಬೇಕು ಅನ್ನೋ ಒಂದು ಸಾಮಾನ್ಯ ಜ್ಞಾನ ಕೂಡ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ, ಆ ಅಧಿಕಾರಿಗಳಿಗೆ ಬರ್ತಾ ಇಲ್ಲ.
ಜ್ಞಾನ. ಹೌದು.
ಇದನ್ನು ನಾವು ನಮ್ಮ JBM ವಾಹಿನಿ ಮುಖಾಂತರ ಖಂಡಿಸ್ತೀವಿ. ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ನಿಮ್ಮ ಸ್ವಚ್ಛತೆಯ ಜೊತೆಗೆ ನಗರದ ಸ್ವಚ್ಛತೆಯನ್ನು ಕಾಪಾಡಿ. ಅದೇ ರೀತಿ ರಾಮದುರ್ಗ ಅಂದರೆ ಒಂದು ಸುಂದರವಾದ ನಗರ, ಇದು ಮಲಪ್ರಭಾ ನದಿಯ ತಟದಲ್ಲಿರುವಂಥ ಒಂದು ಸುಂದರವಾದ ನಗರ. ಇವತ್ತು ಈ ಸುಂದರ ನಗರವನ್ನು ನೀವು ತ್ಯಾಜ್ಯ ನಗರವನ್ನಾಗಿ ಮಾಡ್ತಾ ಇದ್ದೀರಾ. ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ದಯವಿಟ್ಟು ಇನ್ನಾದರೂ ಸುಧಾರಿಸ್ಕೊಳ್ಳಿ, ನಮ್ಮ ನಗರವನ್ನು ಸ್ವಚ್ಛವಾಗಿಡಲು ಸಹಕರಿಸಿ. ಇನ್ನೊಂದು ಮುಖ್ಯವಾದ ವಿಷಯ ಶ್ರೇಯಸ್ ಅವರೇ, ರಾಮದುರ್ಗದ ಸಾಯಿನಗರದಲ್ಲಿರುವಂಥ ನಮ್ಮ ಪುರಸಭೆ ಕಲ್ಯಾಣ ಮಂಟಪ, ಇದರ ನಿರ್ವಹಣೆ ಅಂತೂ ಪೂರ್ತಿ ಹದಗೆಟ್ಟಿದೆ.
ಹೌದು. ಈಗ ಏನು ತಾಲೂಕಾ ಪುರಸಭೆ ಏನು ಬರ್ತವೆ, ತಾಲೂಕಲ್ಲಿ ಬರ್ತಾವಲ್ಲ, ಪುರಸಭೆ ಬರ್ತಾವಲ್ಲ ಸರ್. ಈಗ ಅದ್ರಾಗ ನಾ ಬಸವನ ಬಾಗೇವಾಡಿಗೆ ಒಂದು ಹೋಗಿದ್ದೆ.
ಹಾಂ
ಅಲ್ಲಿ ಕಲ್ಯಾಣ ಮಂಟಪ, ಪುರಸಭೆ ಸಂಬಂಧಪಟ್ಟ ಕಲ್ಯಾಣ ಮಂಟಪ ನೋಡಿದೆ ನಾನು. ಎಷ್ಟು ಸ್ವಚ್ಛವಾಗೈತಿ. ಅದರ ಏನು ಕಾರ್ಯರೂಪಗಳು ಮಾಡ್ತಾರಲ್ಲ, ಸ್ವಚ್ಛತಾ ಕಾರ್ಯ ಆಗಿರಲಿ, ಅದನ್ನು ಹೆಂಗೆ ಇಟ್ಕೊಂತ ನಿರ್ವಹಣೆ ಮಾಡ್ತಾರೆ ಅನ್ನೋದು ಭಾಳ ಮುಖ್ಯವಾಗೈತಿ.
ಹಾಂ
ಇವತ್ತು ಇಲ್ಲಿ ಕಲ್ಯಾಣ ಮಂಟಪದಾಗ ಯಾವ್ದಾರ ನಮ್ಮ ಬೇರೆ ಊರಿಂದ ಯಾವ್ದು ಮದ್ವೆಗೆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದೋಸ್ತರಾಗಲಿ ಯಾರು ಸಂಬಂಧಿಕರು ಬಂದರೆ, ಇದು ಏನಪ್ಪ ಇದು ಕಲ್ಯಾಣ ಮಂಟಪ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಅಲ್ಲಿ ಏನಪ್ಪ ಒಂದು ಫ್ಯಾನಿಗೆ ವ್ಯವಸ್ಥೆ ಇಲ್ಲ, ಆಮೇಲೆ ಕಿಟಕಿ ಅದಾವು, ಅದಕ್ಕೆ ಯಾವುದೇ ಗ್ಲಾಸ್ ಇಲ್ಲ, ಬಾಗ್ಲ ಇಲ್ಲ, ಆಮೇಲೆ ನೀರು ಸೋರ್ತೈತಲ್ಲಿ.
ಹೌದು.
ಯಾವುದೇ ಕೆಲಸಗಳಿದೆ. ಎಷ್ಟೋ ಬಾರಿ ನಾವು ಮುಖ್ಯಾಧಿಕಾರಿಗಳು ಹೇಳಿದ್ದೀವಿ, ಆದರೂ ಸಹ ಅದ್ರ ಬಗ್ಗೆ ಏನೋ ಇನ್ನೂ ಬದಲಾವಣೆ ಆಗಿಲ್ಲ ಅನ್ನೋದು ವಿಪರ್ಯಾಸ ಸಂಗತಿ ಆಗೈತಿ.
ಹಾಂ. ಪುರಸಭೆ ಕಲ್ಯಾಣ ಮಂಟಪ ಏನಿದೆ, ನೀವು ಹೇಳಿದಷ್ಟು ಸಮಸ್ಯೆಗಳು ಅಷ್ಟೇ ಅಲ್ಲ, ಅದರ ಪಕ್ಕದಲ್ಲಿ ಒಂದು ದೊಡ್ಡದಾದ ಗಾರ್ಡನ್ ಮಾಡಿದ್ದಾರೆ.
ಹೌದು.
ಆ ಗಾರ್ಡನ್ನು ಹೋಗಿ ಪೂರ ಅದು ಒಂಥರ ಕಂಟಿಗಳು ಬೆಳೆದ್ಬಿಟ್ಟು ಯಾವುದೇ ರೀತಿಯಾದಂಥ ನಿರ್ವಹಣೆಯನ್ನು ಪುರಸಭೆಯವರು ಮಾಡ್ತಾ ಇಲ್ಲ. ಈ ರಾಮದುರ್ಗ ನಗರದ ವಿಚಾರದಲ್ಲಿ ಪುರಸಭೆ, ಅದೇ ನಾನು ಮೊದಲಿಗೆ ಹೇಳಿದೆ, ಮೂಲಭೂತ ಸೌಕರ್ಯಗಳು ಅಂತ ಬಂದಾಗ ರಾಮದುರ್ಗ ಪುರಸಭೆ ನಿರ್ವಹಿಸೋದ್ರಲ್ಲಿ ಸಂಪೂರ್ಣ ವಿಫಲವಾಗಿದೆ. ಫಾರ್ ಎಕ್ಸಾಂಪಲ್, ಶೌಚಾಲಯಗಳದ್ದು ಮಾತಾಡ್ತಾ ಇದ್ವಿ ನಾವು.
ಹೌದು.
ಶೌಚಾಲಯಗಳದ್ದು ಹೆಂಗಿದೆ ಅಂದರೆ, ಈಗ ಆಲ್ಮೋಸ್ಟ್ ಒಂದು ಬೆರಳೆಣಿಕೆ ಅಲ್ಲ, ಎಲ್ಲ ಶೌಚಾಲಯಗಳಿಗೆ ನೀರಿನ ಟ್ಯಾಂಕಿ ಒಳಗೆ ಫುಲ್ ಕಪ್ಪಿ ಮಾಸ್ ಕಟ್ಟಿದೆ.
ಹೌದು.
ಫುಲ್ ಕಪ್ಪಿ ಮಾಸ್ ಕಟ್ಟೈತಿ. ಆಮೇಲೆ ನೇಕಾರ್ಪೇಟೆ ಒಳಗೆ ಇರುವಂಥ ಒಂದು ಸಾರ್ವಜನಿಕ ಶೌಚಾಲಯ ಬಿಲ್ಡಿಂಗ್ ಬೀಳೋ ಹಂತದಲ್ಲಿದೆ. ಕಾಂಕ್ರೀಟ್ ಎಲ್ಲ ಹೋಗಿ ಬರೀ ಅದು ಸ್ಟೀಲ್ ಕಾಣ್ತಾ ಇದೆ ಮೇಲ್ಗಡೆ.
ಅದೇ ಮೇಲ್ಛಾವಣಿ ಕುಸಿದೈತಿ ಅಂತ ನನಗೂ ಸುದ್ದಿ ಬಂದಿತ್ತದು.
ಹಾಂ.
ಅದೇ ಆದಷ್ಟು ಬೇಗ ಏನು ಏನು ಹೇಳ್ಬೇಕಂತ ಹೇಳ್ತೀನಿ ರೀ ಸರ್ ನಿಮಗೆ. ಈಗ ಪುರಸಭೆಯ ಮುಖ್ಯಾಧಿಕಾರಿಗಳು ವಿಷಯಕ್ಕೆ ಗಮನಕ್ಕೆ ತಂದಾರಂತ ಅಂತ ಹೇಳಿದಾರೆ. ಈಗ ಸಂಬಂಧಪಟ್ಟ ಇಂಜಿನಿಯರ್ ಸಾಹೇಬರು ಅದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀನಿ ಅಂತ ಅಂದಾರ. ಆದ್ರೆ ಏನು ನೀರಿನ ಟ್ಯಾಂಕಲ್ಲಿ ಹೇಳಿದ್ರಲ್ಲಿ ಕಪ್ಪಿ ಮಾಸ ಆಗಿದ್ದು, ಸ್ವಚ್ಛತೆ ಇಲ್ಲದ್ದು, ಕುಡಿ ನೀರಿಂದ ಟ್ಯಾಂಕಿದಾಗೂ ಸ್ವಚ್ಛತೆ ಇಲ್ಲ ಅನ್ನೋದು ಕೇಳ್ಪಟ್ಟೆ ನಾನು.
ಹಾಂ, ಹೌದೌದು, ಕುಡಿಯೋ ನೀರಿನ ಟಾಕಿ ಒಳಗೂ ಇಲ್ಲ.
ಅದಕ್ಕೆ ಒಂದು ಕರೆಕ್ಟಾಗಿ ಒಂದು ಮನವಿಯನ್ನು ರೆಡಿ ಮಾಡಿ, ಅದ್ರ ಜೊತೆಗೆ ಮುಂದಿನ ರೂಪುರೇಷೆಗಳ ಹೋರಾಟದ ಏನೈತಿ ಅಂತೇಳಿ, ಮೂಲಭೂತ ಸೌಕರ್ಯಗಳ ರಾಮದುರ್ಗದ ಏನೈತಿ ಅದನ್ನೆಲ್ಲ ನೀವು ಗಾರ್ಡನ್ ನಿರ್ವಹಣೆ ಹೇಳಿದ್ರಿ. ಎಷ್ಟೋ ಕಡೆ ಗಾರ್ಡನ್ ಅಂತೂ ನೀವು ಹೇಳ್ದಂಗೆ ಏನೂ ಅಲ್ಲಿ ಗಾರ್ಡನ್ ಅನ್ನಂಗೇ ಇಲ್ಲ, ಅದನ್ನು ಆ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಅದು ಆದಷ್ಟು ಬೇಗ ನಾನು ನನ್ನ ಸಂಘಟನೆ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಣೀತ್ ಕುಮಾರ್ ಶೆಟ್ಟಿ ಬಣದಿಂದ ಅದನ್ನ ಹೋಗಿ ಒಂದು ಮನವಿ ಕೊಡ್ಬೇಕಂತೇಳಿ ನಾವು ಎಲ್ಲ ವಿಚಾರ ಮಾಡ್ಕೊಂಡಿದ್ದೀನಿ, ಚರ್ಚೆ ಮಾಡಿ.
ಈಗ ಶೌಚಾಲಯಗಳ ವಿಚಾರದಲ್ಲಿ ನಾನು ನಿಮಗೊಂದು ಪ್ರಶ್ನೆ ಮಾಡೋಣ ಅಂತಿದ್ದೀನಿ. ಏನಂದರೆ ಶೌಚಾಲಯಗಳ ನಿರ್ವಹಣೆ ಇವಾಗ ಹೇಳಿದ್ವಿ ಇಷ್ಟೊತ್ತು, ನೀಗ ಟ್ಯಾಂಕಲ್ಲಿ ಕಪ್ಪಿ ಮಾಸಿದೆ, ಮೇಲ್ಛಾವಣಿ ಕುಸಿತ ಇದೆ, ವಿದ್ಯುತ್ ದೀಪಗಳ ವ್ಯವಸ್ಥೆನೂ ಇಲ್ಲ, ವಿದ್ಯುತ್ ದೀಪಗಳು ಕೂಡ ಇಲ್ಲ.
ಹೌದು. ವಿದ್ಯುತ್ ದೀಪಗಳದ್ದು ಈಗ ಏನಪ್ಪಾ ಅಂದ್ರೆ ಟೆಂಡರ್ ಪ್ರಕ್ರಿಯೆ ನಡೆದಿದೆ ಅದು.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಬೀದಿ ದೀಪ ಅಲ್ಲ, ಶೌಚಾಲಯಗಳಲ್ಲೇನೆ ವಿದ್ಯುತ್ ದೀಪ ಇಲ್ಲ, ಶೌಚಾಲಯಗಳಲ್ಲೇನೆ ವಿದ್ಯುತ್ ದೀಪಗಳಿಲ್ಲ.
ಹಾಂ. ಹೌದು.
ರಾತ್ರಿ ಟೈಮ್ನಲ್ಲಿ ಹೆಣ್ಮಕ್ಳು ಶೌಚಾಲಯ ಪ್ರವೇಶಿಸಬೇಕಾದ್ರೇನು ಹೆದರಿಕೆ ಇದೆ. ಯಾಕಂದರೆ ಶೌಚಾಲಯಗಳ ಸುತ್ತಮುತ್ತ ವಿಷಜಂತುಗಳು ಓಡಾಡ್ತಾ ಇರುತ್ತೆ.
ವಿಷಜಂತುಗಳು, ಹೌದು.
ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರರು?
ಇಲ್ಲ, ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗುತ್ತೆ ಹೌದು.
ಹಾಂ, ಅದಕ್ಕೆ ನಾನು ನಿಮಗೆ ಒಂದು ಕ್ವಶನ್ ಮಾಡ್ತೀನಿ. ಶೌಚಾಲಯಗಳ ನಿರ್ವಹಣೆ ಪುರಸಭೆಯವರು ಬೇರೆ ಏನಾದರೂ ಅಲ್ಟರ್ನೇಟ್ ವ್ಯವಸ್ಥೆ ಮಾಡ್ಬೋದಲ್ವಾ?
ಅಲ್ಟರ್ನೇಟ್ ವ್ಯವಸ್ಥೆ ಏನಪ್ಪಾ ಅಂತಂದ್ರೆ, ಈಗ ನಾವು ಹೋಗಿ ಈಗ ಹೊರಗಡೆ ನೀವೆಲ್ಲ ಹುಬ್ಳಿಲಿ ಬೆಂಗಳೂರಲ್ಲಿ ನೋಡಿರ್ಬೋದು, ಪೇ ಅಂಡ್ ಯೂಸ್ ಬರ್ದಿರ್ತಾರೆ, ಪಾವತಿಸಿ ಉಪಯೋಗಿಸಿ ಅಂತೇಳಿ.
ಹೌದು. ಹೌದು, ಪಾವತಿಸಿ ಉಪಯೋಗಿಸಿ. ಹಾಂ.
ಅದು ಮಾಡಿದ್ರೆ ನಮ್ಮ ಅಧಿಕಾರಿ ವರ್ಗದವರಿಗೂ ಇದು ಸ್ವಚ್ಛತೆ ಕಾಪಾಡಬೇಕು, ನೀವು ಹೋಗಿ ನಿಂದಿರ್ಬೇಕು ಅನ್ನೋದು ಬರಂಗಿಲ್ಲ.
ಹಾಂ,
ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟ ಯಾರಿಗೆ ಆಗಿರತೈತೆ ಅವರು ಸ್ವಚ್ಛತೆ ಕಾಪಾಡ್ತಾರೆ. ಸಾರ್ವಜನಿಕರಿಗೂ ಒಂದು ಜವಾಬ್ದಾರಿ ಬರುತ್ತಲ್ಲಿ, ಇದನ್ನ ಚಂದಾಗಿ ಇಟ್ಕೋಬೇಕಪ್ಪ, ನಾವು ಪಾವತಿ ಮಾಡಿ ಅಲ್ಲಿ ಹೋಗ್ತೀವಿ ಅನ್ನೋದು ಒಂದು ಜವಾಬ್ದಾರಿ ಬರ್ತೈತಿ, ಒಂದು ಭಯ ಇರುತ್ತೆ.
ಜವಾಬ್ದಾರಿ ಬರುತ್ತೆ. ಹಾಂ, ಇದನ್ನ ನಾವು ಮೊದಲ ನೆಟ್ಗೆ ಇಟ್ಕೊಂಡಿದ್ವಿ ಅಂದ್ರೆ ನಾವು ರೊಕ್ಕ ಕೊಡೋದು ಇವತ್ತು ಬರ್ತಿದ್ದಿಲ್ಲಲ್ಲ.
ನಾವು ನಾವು ಮಾತಾಡೋದು
ನಾವು ಹೆಂಗೆ ಬೇಕು ಹಂಗೆ ಯೂಸ್ ಮಾಡಿವಿ, ಈಗ ಮುನ್ಸಿಪಾಲ್ಟಿ ನಮಗೆ ರೊಕ್ಕ ಕೇಳಕತ್ತಾರ.
ಅಲ್ಲ ಸರ್, ಈಗ ನಾವು ಮಾತಾಡೋದ್ರಿಂದ ಎಷ್ಟೋ ಸಾರ್ವಜನಿಕರಿಗೆ ಅನಿಸ್ಬೋದು, ಏನ್ ರೊಕ್ಕ ಕೊಟ್ಟು ಹೋಗೋಣನಪ್ಪ ಅಂತೇಳಿ.
ಹಾಂ,
ಆದ್ರೆ ನಮ್ಮ ಆರೋಗ್ಯ, ನಮ್ಮ ಸ್ಥಿತಿಗತಿಗಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಸುತ್ತಮುತ್ತಲ ವಾತಾವರಣ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ನಾವು ಏನಾರು ಒಂದು ಬದಲಾವಣೆ ಮಾಡ್ಲೇಬೇಕಾಗುತ್ತೆ.
ಅದೇ
ಇಲ್ಲಾಂದ್ರೆ ನಾವೇ ನಮ್ಮ ಮನೆಯವರು ಹೋಗಿ ಎಲ್ಲ ಅನಾರೋಗ್ಯದಿಂದ ಬೀಳ್ತೀವಿ.
ಪುರಸಭೆಯವರು ಈ ಒಂದು ವಿಷಯದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಎಲ್ಲ ಶೌಚಾಲಯಗಳನ್ನ ಯಾರಿಗಾದ್ರೂ ಗುತ್ತಿಗೆ ಕೊಟ್ಟು ಅದಕ್ಕೆ ಒಂದು ಮಿನಿಮಮ್ ಪ್ರೈಸ್ 1 ರೂಪಾಯಿ, 5 ರೂಪಾಯಿ, ಮೂತ್ರ ವಿಸರ್ಜನೆಗೆ ಹೋದರೆ 1 ರೂಪಾಯಿ, ಇಲ್ಲ ಮಲ ವಿಸರ್ಜನೆಗೆ ಹೋದರೆ ಒಂದು 5 ರೂಪಾಯಿ ಅಂತ ಫಿಕ್ಸ್ ಮಾಡಿದರೆ ನಗರವೂ ಚೆನ್ನಾಗಿರುತ್ತೆ, ನಿಮ್ಮ ಕೆಲವೊಂದು ಜವಾಬ್ದಾರಿಗಳೂ ಕಡಿಮೆ ಆಗುತ್ತೆ.
ಹೌದು, ಕಡಿಮೆ ಆಗುತ್ತೆ.
ಆಮೇಲೆ ಶ್ರೇಯಸ್ ಅವರೇ, ಒಂದು ನಮ್ಮ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಸಂಪರ್ಕಿಸುವಂಥ ಒಂದು ದಾರಿಯಲ್ಲಿ ಅವೈಜ್ಞಾನಿಕವಾಗಿ ಒಂದು ಮಾಡಿದ್ದಾರೆ ರಸ್ತೆ.
ಹಾಂ.
ಅಂದರೆ ಯಾವಾಗಲೂ ಚರಂಡಿ ರಸ್ತೆ ಕೆಳಗಡೆ ಇರಬೇಕು, ಬಟ್ ಅಲ್ಲಿ ಏನಾಗಿದೆ, ರಸ್ತೆ ಕೆಳಗಡೆ ಇದೆ, ಚರಂಡಿ ಮೇಲ್ಗಡೆ ಇದೆ.
ಹಾಂ.
ಇದು ಯಾವ ರೀತಿ?
ಇಲ್ಲ, ಅದು ಮೊದಲಿಗೆ ಏನೋ ರೋಡ್ ಆಗಿದಾಗ ಅದೇನೋ ಆಗಿತ್ತು ಅಂತಂದು ಕೇಳ್ಪಟ್ಟಿದ್ದೆ ನಾನು. ಅದು ನನಗೆ ಅದ್ರ ಬಗ್ಗೆ ನಾನು ಹೋಗಿ ಸರಿಯಾಗಿ ನೋಡಿಲ್ಲ.
ಹಾಂ.
ಈಗ ಸಂಬಂಧಪಟ್ಟ ಏನು ನಮ್ಮ ಇಂಜಿನಿಯರ್ ಸಾಹೇಬ್ರು ಅದಾರಲ್ಲ, ಪುರಸಭೆ ಇಂಜಿನಿಯರ್ ಸಾಹೇಬ್ರ ಜೊತೆ ಚರ್ಚೆ ಮಾಡಿ ಅದಕ್ಕೆ ಏನು ಕ್ರಮ ತೊಗೊಳೋಣ, ಅದ್ರ ಮುಂದೆ ಏನು ವ್ಯವಸ್ಥೆ ಮಾಡೋಣ ಅದಕ್ಕೆ ಅಂತೇಳಿ ಚರ್ಚೆ ಮಾಡಬೇಕಾಗತ್ತೆ.
ಹಾಂ. ಹ್ಞೂ.
ಯಾಕಂದರೆ ಈಗ ನಾನು ಅಲ್ಲಿ ಹೋಗಿ ಅವೈಜ್ಞಾನಿಕ ಐತಿ ವೈಜ್ಞಾನಿಕವಾಗೈತೆ ಅಂತ ನಾನು ಅಲ್ಲಿ ಹೋಗಿ ಸ್ಥಳಕ್ಕೆ ಹೋಗಿ ನಾ ನೋಡಿದ್ರೆ.
ಇಲ್ಲ, ನಾವು ದಿನನಿತ್ಯ ದಿನನಿತ್ಯ ಅಂದಿದ್ರು ಆಲ್ಮೋಸ್ಟ್ ನೋಡಿದ್ದೀನಿ, ಓಡಾಡಿದ್ದೀನಿ ಆ ರಸ್ತೆಯಲ್ಲಿ.
ಹಾಂ. ಹೌದು.
ಚರಂಡಿ ಮೇಲ್ಗಡೆ ಇದೆ, ಮಿನಿಮಮ್ 1.5ರಿಂದ 2 ಫೂಟ್ ಕೆಳಗಡೆ ರಸ್ತೆ ಇದೆ.
ಮೇಲೆ. ಅದೇ ಅದೇ ನಾನು ಸ್ಥಳಕ್ಕೆ ಹೋಗಿ ಇದೊಂದು ಇದ್ರ ಬಗ್ಗೆ ನಾವು ಮುನ್ಸಿಪಾಲ್ಟಿ ಪುರಸಭೆ ಅಧಿಕಾರಿಗಳ ಜೊತೆ ಮಾತಾಡ್ಬೇಕಾಗತ್ತೆ. ಅದು ಮಾತಾಡ್ಕೊಂಡು ಅದು ಏನೈತಿ ಸರಿಪಡಿಸೋಣ ಅಂತೇಳಿ ನಾನು ಕೇಳ್ಕೊತೀನಿ.
ಹಾಂ. ದಯವಿಟ್ಟು ಪುರಸಭೆಯ ಇಂಜಿನಿಯರ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ದಯವಿಟ್ಟು ಇತ್ತ ಕಡೆ ಗಮನ ಹರಿಸಿ.
ಅಧಿಕಾರಿ.
ಯಾಕಂದರೆ ಅವೈಜ್ಞಾನಿಕವಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳು ನಡಿಬಾರ್ದು. ಆಮೇಲೆ ಬೀದಿ ದೀಪ ನಿರ್ವಹಣೆ ಅಂತೂ ನಮಗೆ ಬೇಸತ್ತೋಗಿದೆ. ಎಷ್ಟು ಸತಿ ನಾವು ಲಿಖಿತ ರೂಪದಲ್ಲಿ ಪುರಸಭೆ ಅಧಿಕಾರಿಗಳಿಗೆ ನಾವು ಕೊಟ್ಟಿದ್ದೀವಿ.
ಇಲ್ಲ ಸರ್, ಏನಂದರೆ ಈಗ ಮೊನ್ನೆ ನಾವು ಪುರಸಭೆ ಸಭೆಗೆ ಹೋಗಿದ್ವಿ, ತಹಸೀಲ್ದಾರ ಕಚೇರಿಯಲ್ಲಿ ಸಾಹೇಬರ ಅಧ್ಯಕ್ಷತೆಯಲ್ಲಿ ಹೋಗಿದ್ವಿ.
ಹಾಂ.
ಅವಾಗಾದರೂ ನಾವು ಎಲ್ಲ ಕನ್ನಡಪರ ಸಂಘಟನೆದವ್ರು ಕೂಡಿದಾಗ ಚರ್ಚೆ ಮಾಡಿದ್ದು ಅದೇ ಬೀದಿ ದೀಪ ನಿರ್ವಹಣೆ ಬಗ್ಗೆ. ಅವಾಗ ನಮ್ಗೆ ಹೇಳಿದ್ದೇನಪ್ಪ ಅಂದರೆ ಈಗ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ, ಇನ್ನೇನು ಕೆಲವು ದಿನಗಳಲ್ಲಿ ಅದನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದನ್ನು ಈಗ ಏನೋ ಕೆಲಸ ನಡೆಸಿರೋದ್ರಿಂದ ನನಗೂ ಒಂದು ಮಾಹಿತಿ ಬಂದಿದೆ. ಬಂದಿರಲಿಲ್ಲ ಮುಂದಿನ ದಿನಮಾನಗಳಲ್ಲಿ ನಿಮ್ಮೆಲ್ಲರ ಸಹಾಯದಿಂದ ಎಲ್ಲರೂ ಕೂಡಿ ಅದ್ರ ಬಗ್ಗೆ ಒಂದು ಅತ್ಯಂತ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡೋಣ. ಇದು ಮೂಲಭೂತ ಸೌಕರ್ಯದ್ದಾಗಲಿ, ಆಮೇಲೆ ಇದು ನಮ್ಮ ಬೀದಿ ದೀಪದ್ದಾಗಲಿ, ಆಮೇಲೆ ಇದು ಗಾರ್ಡನ್ ನಿರ್ವಹಣೆಗಾಗಲಿ, ಎಲ್ಲದಕ್ಕೂ ಒಂದು ಮನವಿಯನ್ನು ರೆಡಿ ಮಾಡಿ ನಿಮ್ಮ ಸಹಾಯದೊಂದಿಗೆ ಎಲ್ಲರಿಗೂ ಎಚ್ಚರಿಸಿಗೊಳಿಸೋಣ ಅಂತೇಳಿ ನಾನು ಕೇಳ್ಕೊತೇನೆ.
ಸರಿ, ಇವಾಗ ನಾವು ಆಲ್ರೆಡಿ ಲಿಖಿತ ರೂಪದಲ್ಲಿ ಎಲ್ಲಗಳನ್ನು ಕೊಟ್ಟಿದ್ದೀವಿ. ಕಾದು ನೋಡೋಣ, ಟೆಂಡರ್ ಆಗಿದೆ, ಮುಂದಿನ ದಿನಮಾನಗಳಲ್ಲಿ ವಿದ್ಯುತ್ ದೀಪಗಳು ಬೆಳಗಿಸುತ್ತವೆ ಅಂತ ರಾಮದುರ್ಗ ರಸ್ತೆಯಲ್ಲಿ ಅಂತ ನಾವು ನಂಬಿದ್ದೀವಿ. ನೋಡೋಣ, ಆದಷ್ಟು ಬೇಗ ನಮ್ಮ ರಾಮದುರ್ಗ ನಗರಕ್ಕೆ ಸಿಗಬೇಕಾದಂಥ ಮೂಲ ಸೌಕರ್ಯಗಳನ್ನು ಪುರಸಭೆಯವರು ಒದಗಿಸಿಕೊಟ್ಟು ನಮ್ಮ ರಾಮದುರ್ಗ ನಗರವನ್ನು ಸ್ವಚ್ಛವಾಗಿಡುವಲ್ಲಿ, ಸುಂದರವಾದ ನಗರವನ್ನಾಗಿಸುವಲ್ಲಿ ಅವರ ಪ್ರಯತ್ನ ಇರಲಿ. ಅವರ ಜೊತೆ ಜೊತೆಗೆ ನಾವು ಮಾಧ್ಯಮದವರು ಹಾಗೂ ಸಾರ್ವಜನಿಕರು ಎಲ್ಲರೂ ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ತೆರೆ ಎಳಿತಾ ಇದ್ದೀನಿ. ನಾನು ವೀರೇಶ್ ಬಳಗೇರ್. ಇವತ್ತು ನಮ್ಮ ಜೊತೆ ಇದ್ದಾರೆ ನಮ್ಮ ಶ್ರೇಯಸ್ ವಾಲೆ ಅವರು. ಶ್ರೇಯಸ್ ವಾಲೆ ಅವರಿಗೆ ತಮಗೆ ಧನ್ಯವಾದಗಳು.